ಜಿಲ್ಲಾಡಳಿತ ಕಾಲಿಗೆ ಬಿದ್ದು ಬೇಡಿಕೊಂಡರೂ ಸಿಗದೇ ಇರುವ ನ್ಯಾಯ. ಬಡವರ ಪ್ರಾಣದೊಂದಿಗೆ ಚೆಲ್ಲಾಟವಾಡಿದ ಅಹಿಂದ ಸರ್ಕಾರ. ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದ ಕೆಂಗೇರಿ ಮಡ್ಡಿಯಲ್ಲಿ ಸುಮಾರು 30 ಕುಟುಂಬ ಬೀದಿಗೆ ದಬ್ಬಿದ ಅಹಿಂದ ಸರ್ಕಾರ. ಹೌದ್ರಿ, ಅಧಿಕಾರಕ್ಕೆ ಬರಬೇಕಾದ್ರೆ ಬಡವರ ಹೆಸರನ್ನ ಮುಂದಿಟ್ಟುಕೊಂಡು ಅಧಿಕಾರಕ್ಕೆ ಬಂದ ಸರ್ಕಾರ ಅದೇ ಬಡವರನ್ನು ಇದೇ ಮಂಗಳವಾರ ದಿನ ಬೆಳ್ಳಂಬೆಳಗ್ಗೆ 5:30ರ ಸಮಯದಲ್ಲಿ ಸಿನಿಮೀಯ ರೀತಿಯಲ್ಲಿ ಸುಮಾರು 100ಕ್ಕೂ ಹೆಚ್ಚು ಪೊಲೀಸ್ ಪಡೆಯೊಂದಿಗೆ ಆಗಮಿಸಿದ ತಾಲೂಕು ಆಡಳಿತಾಧಿಕಾರಿ ಹಾಗೂ ನಗರಸಭೆ ಅಧಿಕಾರಿಗಳು ಈ ಚಿಕ್ಕ ಬಡ ಕುಟುಂಬಗಳ ಪ್ರಾಣವನ್ನು ಲೆಕ್ಕಿಸದೆ ಅವರ ಚಿಕ್ಕ ಪುಟ್ಟ ಶೆಡ್ಡುಗಳನ್ನು ನೆಲಸಮ ಮಾಡಿರುವುದು ಯಾವ ಪುರುಷಾರ್ಥಕ್ಕೆ ಎಂಬ ಜನರ ಯಕ್ಷ ಪ್ರಶ್ನೆಯಾಗಿದೆ. ಘಟನೆ ನಡೆದು 4 ದಿನಗಳಾದರೂ ಯಾವುದೇ ಅಧಿಕಾರಿಗಳು ಇವರ ಸಹಾಯಕ್ಕೆ ಬಾರದೇ ಇರುವುದು ದುರಾದೃಷ್ಟ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಈ ಬಡವರ ಗೋಳನ್ನು ಬಾಗಲಕೋಟ ಜಿಲ್ಲಾ ಉಸ್ತುವಾರಿ ಸಚಿವರಾದ R B Timmapur ಅವರು ನಿಮ್ಮ ಗಮನಕ್ಕೆ ತರದೇ ಇರುವುದು ವಿಷಾದಕರ ಸಂಗತಿ. ನಮ್ಮ ವರದಿಯ ನಂತರ ಆದರೂ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಬಡವರ ಕಣ್ಣೀರು ಒರೆಸುವ ಪ್ರಯತ್ನ ಮಾಡಲಿ ಎಂಬುದು ನಮ್ಮ Pratidhwani TV ಆಶಯ ಆಗಿದೆ. ಇವರಿಗೆ ನ್ಯಾಯ ಸಿಗುವವರೆಗೂ ನಮ್ಮ Pratidhwani TV ಬೆನ್ನೆಲುಬಾಗಿ ಇರುತ್ತದೆ. ಸಂಪೂರ್ಣ ವರದಿ ಪ್ರಕಾಶ್ ಪೀಠಕ್ಕಿವರಿಂದ.
ವೀಕ್ಷಕರೇ, ಈಗ ನಾವು ಮಹಾಲಿಂಗಪುರದ ಕೆಂಗೇರಿ ಮಡ್ಡಿಯಲ್ಲಿದ್ದೀವಿ, ಲಕ್ಷ್ಮೀ ನಗರದಲ್ಲಿದ್ದೀವಿ. ನಿಮಗೆ ಬಹಳಷ್ಟು ಮನಕಲಕುವಂಥ ಒಂದು ದೃಶ್ಯವನ್ನು ನಿಮಗೆ ನಾನು ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ವಿಚಾರ ಮಾಡಿ, ಸರ್ಕಾರ ಅಂದ್ರೆ ಏನಪ್ಪಾ ಅಂತಂದ್ರೆ, ಸರ್ಕಾರ ಅಂದ್ರೆ ಬಡವರ ಕಣ್ಣೊರೆಸುವ ಕೆಲಸ ಮಾಡಬೇಕಾಗಿದ್ದು ಸರ್ಕಾರದ ಕೆಲಸ. ಸರ್ಕಾರ ಯಾರಿಗೆ ನಿರಾಶ್ರಿತರದರ ಆ ನಿರಾಶ್ರಿತರಿಗೆ ಆಶ್ರಯವನ್ನ ಕಟ್ಟಿಸಿಕೊಡೋದು, ಆಶ್ರಯವನ್ನು ಒದಗಿಸಿಕೊಡೋದು ಅದು ಸರ್ಕಾರದ ಕೆಲಸ. ಆದರೆ ಇಲ್ಲಿ ಈ ಬಾಗಲಕೋಟೆ ಡಿಸ್ಟಿಕ್ನಲ್ಲಿ ಇವತ್ತು ನಮ್ಮ ಈ ಮಹಾಲಿಂಗಪುರದ ಹೊರವಲಯದಲ್ಲಿ ಲಕ್ಷ್ಮೀನಗರದಲ್ಲಿದ್ದೀವಿ, ಕೆಂಗೇರಿ ಮಡ್ಡಿಯೊಳಗಿದ್ದೀವಿ. ಇಲ್ಲಿ ಏನಾಗಿದೆ ಅಂದ್ರೆ ಸರ್ಕಾರದ ಅಧಿಕಾರಿಗಳೇ ಏನು ಮಾಡಕತ್ತಾರ ಅಂತಂದ್ರೆ ಸ್ವತಃ ನಿರಾಶ್ರಿತರನ್ನ ಇರುವಂಥ ನಿರಾಶ್ರಿತರನ್ನ ಹೊರಗೆ ಹಾಕಿ ಅವರ ಮನೆಗಳನ್ನು ಕೆಡವಿ ಅವರೆಲ್ಲರನ್ನು ಕೂಡ ನಿರಾಶ್ರಿತರನ್ನಾಗಿ ಮಾಡಿಬಿಟ್ಟಿದ್ದಾರೆ. ಅಂತ ಹೃದಯ ವಿದ್ರಾವಕ ಸ್ಥಿತಿ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನನ್ನ ಹಿಂದೆ ಇದೆ. ಅವರ ಪರಿಸ್ಥಿತಿ, ಅವರ ಆಕ್ರಂದನ, ಅವರ ದುಃಖ ಯಾವ ರೀತಿ ಇದೆ ಎಂಬುದನ್ನು ನಿಮ್ಗೆ ತೋರಿಸ್ತಿದ್ದೀನಿ. ಸರ್ಕಾರ ಸುಮಾರು ಲಕ್ಷಾಂತರ ಕೋಟ್ಯಾಂತರವಾಗಿ ರೂಪಾಯಿನ ಖರ್ಚು ಮಾಡಿ ಜನಗಳಿಗೆ ಏನು ಮಾಡ್ತದೆ ಅಂತಂದ್ರೆ ಅವರಿಗೆ ಇರಲಿಕ್ಕೆ ಆಶ್ರಯ ಯೋಜನೆಗಳನ್ನ ಕಟ್ಟಿಸಿಕೊಡ್ತದೆ. ಆದ್ರೆ ಇಲ್ಲಿ ಆಶ್ರಯ ಯೋಜನೆಗಳಲ್ಲಿ ಇರುವಂಥ ಜನರನ್ನ ಹೊರಗೆ ಹಾಕಿ ಮನೆಗೆ ಬುಲ್ಡೋಜರ್ ಹಚ್ಚುವಂಥ ಕೆಲಸ ಮಾಡಿದಂತಂದ್ರೆ ಇವತ್ತು ನಿಮ್ಮೆದ್ರಿಗೆ ಕಾಣಿಸ್ತದೆ. ನಾನು ತೋರಿಸಿದ್ರೆ ಒಂದು ಸ್ವಲ್ಪ ದೃಶ್ಯವನ್ನು ತೋರಿಸೋಣ, ನೋಡೋಣ. ಕಣ್ಣಾಡಿಸೋಣ. ನಾನು ಹಿಂದ್ಗಡೆ ನಿಮ್ಮ ದೃಶ್ಯ ತೋರಿಸ್ತೀನಿ ಯಾವ ರೀತಿಯಾಗಿದೆ.
ಇವತ್ತು ಬುಲ್ಡೋಜರ್ ಹಚ್ಚಿ ಆ ಒಳಗಡೆ ಇದ್ದವರ ಜೀವನ ಕೂಡ ಲೆಕ್ಕಿಸದೆ ಅವರನ್ನು ದಬ್ಬಿ ಹೊರಗಾಕಿ ಈ ರೀತಿ ಮನೆಯನ್ನು ಮುರಿದು ಹಾಕಿದಾರಂದ್ರೆ ಇಲ್ಲಿ ಸುಮಾರು 60 ಜನರಿರುವಂಥ, ಸುಮಾರು ಒಂದು 100-120 ಜನರಿರುವಂಥ ಸುಮಾರು 30 ಕುಟುಂಬಗಳು ಇಲ್ಲಿ ವಾಸ ಮಾಡ್ತಾ ಇದ್ವು. ಆ 30 ಕುಟುಂಬಗಳನ್ನು ಕೂಡ ಇವತ್ತು ಬೀದಿಗೆ ಬರುವಂಥ ಸ್ಥಿತಿ ಆಗಿದೆ. ನಿಮ್ಮ ಕಣ್ಣೆದುರಿಗೆ ನಾನು ತೋರಿಸ್ತಾ ಇದ್ದೀನಿ ವಾಸ್ತವಿಕ ಸ್ಥಿತಿ ನೋಡ್ರಿ. ಮನೆಯೊಳಗೆ ಇರುವಂಥ ಎಲ್ಲ ಟ್ರೆಜರಿಗಳನ್ನು ಸಹಿತ ಇವತ್ತು ಬುಲ್ಡೋಜರ್ ಹಚ್ಚಿ ಕೆಡವಿ ಇದನ್ನು ಧ್ವಂಸ ಮಾಡಿದ್ರಂದ್ರೆ ಸರ್ಕಾರ ಎಷ್ಟು ಜನರಿಗೆ ಹತ್ತಿರವಾಗಿದೆ ಅನ್ನೋದನ್ನ ನೋಡ್ತಾ ಇದ್ರೆ, ಅಥವಾ ಜನರು ಸರ್ಕಾರವನ್ನ ಯಾವ ರೀತಿ ಇವತ್ತು ದುರುಪಯೋಗ ಪಡಿಸಿಕೊಂಡು ದರ್ಪವನ್ನು ತೋರಿಸ್ತಾ ಇದೆ ಎಂಬುದನ್ನು ನಿಮ್ಮೆದುರಿಗೆ ತೋರಿಸ್ತಾ ಇದ್ದೀನಿ. ಹಾಗಾದ್ರೆ ಇದಕ್ಕೆ ಕಾರಣ ಏನು, ಇದರ ಸ್ಥಿತಿ ಏನು ಅನ್ನೋದನ್ನ ಸ್ವಲ್ಪ ನಾವು ಆ ಜನರ ಜೊತೆಗೆ ಮಾತನಾಡೋಣ. ಸರ್ಕಾರದ ಕೆಲಸ ಮನೆ ಕಟ್ಟಿಸ್ಕೊಡ್ಬೇಕಾಗಿತ್ತು, ಆದ್ರೆ ಮನೆ ಕೆಡುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತದೆ ಅಂದ್ರೆ ಎಂಥ ಸರ್ಕಾರ, ಎಂಥ ಪೌರ ಸರ್ಕಾರ ಇದೆ, ಇಲ್ಲಿ ಸ್ಥಳೀಯ ಪೌರ ಸರ್ಕಾರ ಯಾವ ರೀತಿಯಾಗಿದೆ ಎಂಬುದನ್ನು ನೀವು ನೋಡಬಹುದು. ಹಾಗೆ ಇದರ ಪರಿಸ್ಥಿತಿ ಏನಾಗಿದೆ ಎಂಬುದನ್ನ ಜನರ ಜೊತೆಗೆ ಮಾತನಾಡೋಣ, ಇಲ್ಲಿ ನೊಂದವರ ಜೊತೆಗೆ ಮಾತನಾಡೋಣ, ಅವರು ಇದಕ್ಕೆ ಏನು ಉತ್ತರ ಕೊಡ್ತಾರೆ ಎಂಬುದನ್ನು ಓಕೆ, ನಾವು ಇಲ್ಲಿ ಸ್ಥಳೀಯರನ್ನ ಮಾತನಾಡೋಣ.
ಪ್ಲಾನ್ ಅನ್ನೋದು ಗೊತ್ತಾಯ್ತಾ?
ನೊಂದ ಮನಸ್ಸುಗಳ ಬಗ್ಗೆ, ನೊಂದ ಮನಸ್ಸುಗಳ ಅಥವಾ ಇಲ್ಲಿರ್ತಕ್ಕಂಥ ನಿರಾಶ್ರಿತರು ಏನಾಗಿದ್ದಾರೆ, ಆಶ್ರಯವನ್ನ ಕಳ್ಕೊಂಡಿದ್ದಾರೆ, ಸಂಪೂರ್ಣವಾಗಿ ಇಂಥ ಸ್ಥಿತಿ ಒಳಗಿದಾರ, ಅವ್ರ ಮನಸ್ಥಿತಿ ಏನಾಗಿದೆ ಮತ್ತು ಅವ್ರ ಪರಿಸ್ಥಿತಿ ಏನಾಗಿದೆ ಅಂದ್ರೆ ನಾವು ಮಾತನಾಡೋಣ. ಸರ್, ತಮಗೆ ತುಂಬ ಹೃದಯ ಸ್ವಾಗತ ಸರ್ ಪ್ರತಿಧ್ವನಿ ವಾಹಿನಿಗೆ. ಸರ್, ಇವತ್ತು ಈ ಸ್ಥಿತಿ ಆಗ್ಯದಲ್ಲ, ನಿಮಗೆ ಹೇಗೆ ಅನಿಸ್ತದೆ ಮೊದಲನೇದಾಗಿ ಇಲ್ಲಿ?
ಏನ್ ನೋಡಿ ಸರ್, ನಮಗಂತೂ ಕರಳು ಕಿತ್ತು ಬರಾಕತೈತಿ ಸರ್.
ಹಾ ಸರ್,
ಕಣ್ಣೀರೊಳಗೆ ಕೈ ತೊಳೆಯಾಕತ್ತಿದ್ವಿ ಸರ್.
ಹಾ ಸರ್,
ಸತ್ತೋಗಿದ್ವಿ ಸರ್, ನಾವು ನಿಜವಾಗ್ಲೂ ಸತ್ತೋಗಿದ್ವಿ ಸರ್.
ಹ್ಮ್
ಪರಿಸ್ಥಿತಿ ನೋಡ್ರೆ ಎಂಥವ್ರಿಗೂ ಸುವೆ ಅಯ್ಯೋ ಅನಿಸ್ಬೇಕಂತ ಪರಿಸ್ಥಿತಿ ಒಳಗೆ ನಾವು ಅದೀವಿ ಸರ್. ಇವತ್ತ ನಾವು ಬೆಳಗ್ಗೆ ಮಂಗಳವಾರ ದಿವಸ ಮಲ್ಕೊಂಡಿವಿ ಸರ್.
ಸರ್, ಹ್ಮ್
ಈ ಚಿಕ್ಕ ಚಿಕ್ಕ ಮಕ್ಳು ಮನೆಯೊಳಗೆ ಮಲ್ಕೊಂಡಿದಾವ ಸರ್. ಇನ್ನಾದ್ರೂ ಪೊಲೀಸ್ ಇದು ಒಂದು 200 ಜನ ಪೊಲೀಸ್ ಸಿಬ್ಬಂದಿಯವರು ಬಂದು, ಪುರಸಭೆ ಪೌರ ಕಾರ್ಮಿಕರು ಎಲ್ಲರನ್ನೂ ಕರ್ಕೊಂಡ್ಬಂದು ಮನೆಯೊಳಗೆ ಇರ್ತಕ್ಕಂಥ ವೃದ್ಧರನ್ನ, ವಿಧವೆಯರನ್ನ, ಚಿಕ್ಕ ಚಿಕ್ಕ ಮಕ್ಕಳನ್ನ ಎತ್ಕೊಂಡ್ಬಂದು ಹೊರಗಡೆ ಬಿಡೋದು, ಹಿಂದೊಂದು JCB, ಮುಂದೊಂದು JCB ಗದಾ ಪ್ರಹಾರ ಮಾಡಿದಾರ ತರ.
ಹ್ಮ್ ಗದಾಪ್ರಹಾರ ಮಾಡಿದ್ದಾರೆ.
ಆ ತರ ನಮ್ಮ ಮೇಲೆ ಟೆರರಿಸ್ಟ್ ಗತೆ ನಮ್ಮನ್ನ ಟ್ರೀಟ್ ಮಾಡಿದಾರೆ ಸರ್.
ಹ್ಮ್ ಹ್ಮ್
ಒಂದು ಟೆರರಿಸ್ಟ್ ತರ ಟ್ರೀಟ್ ಮಾಡಿ ಒಂದು 200 ಜನ ಸಿಬ್ಬಂದಿಗಳು, ತಹಸೀಲ್ದಾರ್ ಇರ್ಬೋದು, CPI ಇರ್ಬೋದು, PSI ಇರ್ಬೋದು, ಮುನ್ಸಿಪಾಲಿಟಿ ಚೀಫ್ ಆಫೀಸರು, ಎಲ್ಲ ಹೆಸ್ಕಾಂ ಅಧಿಕಾರಿಗಳು ನಮ್ಮ ಮೇಲೆ ತೀರಾ ದೌರ್ಜನ್ಯ ಅಂದ್ರೆ ದೊಡ್ಡ ದೌರ್ಜನ್ಯ ಮಾಡಿದಾರೆ ಸರ್ ನಮ್ಮ ಮೇಲೆ.
ಹ್ಮ್ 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 ಏಕಕಾಲದಲ್ಲಿ ವಿಚಾರ ಮಾಡ್ರಿ, ಸಿನಿಮಾಗಳಲ್ಲಿ ನಾವು ನೋಡ್ತಾ ಇದೀವಿ ಅಂತ ಸ್ಥಿತಿ ಇವತ್ತು ಇಲ್ಲಿ ನಮ್ಮ ಒಂದು ಜನರ ಮೇಲೆ, ಇವತ್ತು ಅತ್ಯಂತ ಬಡ ಜನರ ಮೇಲೆ ಇವತ್ತು ಆಕ್ರಮಣಕಾರಿ ನೀತಿಯನ್ನು ಅನುಸರಿಸಿ ಇವತ್ತು ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದಾರೆ ಸರ್. ಇಲ್ಲಿ ಸ್ಥಿತಿ ಒಳಗೆ ತಾವು ಎಷ್ಟು ವರ್ಷದಿಂದ ಈ ಜಾಗದೊಳಗೆ ಆಶ್ರಯ ಇದ್ದೀರಿ ಸರ್?
ಇಲ್ಲೇ ಏನ ಸರ್, ಇದು ಸರ್ಕಾರಿ ಜಾಗ ಇರೋದ್ರಿಂದ ಯಾರು ಭೂಮಿ ಇಲ್ಲೋ, ಯಾರಿಗೆ ಸ್ವಂತ ನಿವೇಶನಗಳಿಲ್ಲೋ ಅಂತವ್ರು ತಮ್ಮ ತಮ್ಮ ಶಕ್ತ್ಯಾನುಸಾರ ಒಬ್ಬರು 5 ವರ್ಷ ಇದಾರೆ, ಒಬ್ರು 6 ವರ್ಷ, ಒಬ್ರು 8 ವರ್ಷ, ಒಬ್ರು 10 ವರ್ಷ, ಒಬ್ರು 3 ವರ್ಷ, ಹಿಂಗ ಅವ್ರವರು ಬಂದ್ ಬಂದ್ ಬಡ್ಕೊಂಡಿದಾರೆ ಸರ್ ಶೆಡ್ಗಳನ್ನ.
ಹಾ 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 ಹ್ಮ್ ಹ್ಮ್ ಸರಿ ಸರ್,
ಯಾರು ಇಲ್ಲೇ ಬಡ್ಕೋರಿ, ಇದು ನಮ್ಮ ಜಾಗ ಐತೆ ಅಂತ ಯಾರು ಹೇಳಿಲ್ಲ ಸರ್.
ಸರಿ ಸರ್,
ಅವ್ರವ್ರ ಸರ್ಕಾರಿ ಜಾಗ ಇರೋದ್ರಿಂದ ಯಾರಿಗೆ ನಿವೇಶನ ಇಲ್ಲೋ ಅವ್ರು ಬಂದು ಬಡ್ಕೊಂಡಿದಾರೆ ಸರ್.
ಸರಿ ಸರ್, ಸರಿ ಸರ್, ಹಾ
ಸ್ವಾಭಾವಿಕವಾಗಿ ಇಷ್ಟೇ ವರ್ಷ ಅಂತ ಯಾರು ಇಲ್ಲ ಸರ್. ನಮಗೆ ಯಾರೂ ನೋಟಿಸ್ ಕೊಟ್ಟಿಲ್ಲ, ಇದು ಸರ್ಕಾರಿ ಜಾಗ ಐತಿ, ನೀವು ಇಲ್ಲಿ ಖಾಲಿ ಮಾಡ್ಬೇಕಂತ ಯಾವುದೇ ಮುಂಚಿತವಾಗಿ ನಮಗೆ ಹೇಳಿಲ್ಲ.
ಹ್ಮ್
ಡಿಸೆಂಬರ್ ತಿಂಗಳದೊಳಗೆ ಒಂದ್ಸತಿ ಡಿಸೆಂಬರ್ 5ನೇ ತಾರೀಕು ತಹಸೀಲ್ದಾರ್ ಅವರು ಒಂದ್ಸತಿ ವಿಸಿಟ್ ಮಾಡಿದ್ರು ಸರ್.
5ನೇ ತಾರೀಕು.
ಇಲ್ಲಿ ವಿಸಿಟ್ ಮಾಡಿದ ಟೈಮ್ದೊಳಗ ನಮ್ಮನ್ನು ಬಂದು ಕೇಳಿದ್ರು, ಯಾರು ಈ ಮನಿ ಮಾಲಕರು ಅಂತ.
ಸರಿ.
ನಾನೇ ಮನಿ ಮಾಲಕ ಅಂತ. ನಿಮ್ಮ ಹೆಸರು ಹೇಳ್ರಿ ಅಂತ. ಹೆಸರು ಬರ್ಕೊಂಡು ನಮ್ಮ ಮನೆ ಮುಂದೆ ನಿಂತ್ಕೊಂಡು ಫೋಟೋ ತಕೊಂಡು ಸರ್ವೆ ತರ ಮಾಡ್ಕೊಂಡು ಹೋದ್ರು ಸರ್.
ಸರಿ ಸರ್.
ಅದು ಲಾಸ್ಟ್ ಸರ್ ಬಂದಿದ್ದ.
ಹ್ಮ್
ಅದ್ರ ಬಳಕ ಯಾರೂ ಬಂದಿಲ್ಲ, ನಮಗೇನು ಕೇಳಿಲ್ಲ, ನಮಗೆ ಯಾವುದೇ ಮುಂಚಿತವಾಗಿ ಹೇಳಿಲ್ಲ, ಖಾಲಿ ಮಾಡ್ರಿ ಅಂತ ಹೇಳಿಲ್ಲ. ಏಕಾಏಕಿ ಮಂಗಳವಾರ ದಿವಸ 8ನೇ ತಾರೀಕು ದಿವಸ ಬೆಳಗಿನ ಜಾವ 5 ಗಂಟೆಗೆ ಪೊಲೀಸ್ ಬಂದು ಬಸ್ತಿಯೊಂದಿಗೆ ಬಂದ ನಮಗೆ ಈ ತರ ಪರಿಸ್ಥಿತಿ ಒಳಗೆ ಮಾಡ್ಯಾರ ಸರ್.
ಹ್ಮ್
ನಾವು ಈಗಾದ್ರೂ ನಾವು ಎಲ್ಲೂ ಹೋಗಾಕ ನಮಗೆ ಆಸ್ಪದಿಲ್ಲ, ನಾವು ಇಲ್ಲೇ ಇದೀವಿ ಸರ್ ಇನ್ನಾದ್ರೂ.
ಸರಿ ಸರ್, ಈಗ ನಿಮ್ಗೆ ತಹಸೀಲ್ದಾರ್ ಸರ್ ಬಂದಾಗ ನಿಮ್ಗೆ ಆವಾಗ ಏನ್ ಮಾತಾಡಿದ್ರಿ ಸರ್? ನೀವು ಹೇಳಿದಿರಲ್ಲ ತಹಸೀಲ್ದಾರ್ ಬಂದಿದ್ರಿ ಸರ್, ಅವಾಗ ಈ ಮಾತು ಮಾತಾಡಿ ಹೋಗ್ಯಾರ ಅಂತ ಹೇಳಿದ್ರು, ಏನ್ ಮಾತಾಡಿದ್ರಿ ಸರ್ ಅವರು?
ಅವ್ರು ಸರ ಬಂದ್ಬೇಕು, ನಮಗೆ ಆಪ್ಷನ್ಸ್ ಕೊಡ್ದಿಲ್ಲ ನಮ್ಗೆ. ಈಗ 6 ತಿಂಗಳಿಂದ ಬಂದಾಗ ಅವ್ರು ಏನಂದ್ರ ಸರ್, ಡಿಸೆಂಬರ್ ತಿಂಗಳದಾಗ ರೀ, ಈಗ ಎಷ್ಟು ಮನೆ ಅದಾವು ಇಷ್ಟ ಇರಬೇಕು, ಇನ್ನು ಯಾರೂ ಹಾಕೊಳಂಗಿಲ್ಲ, ಹಾಕೊಂಡ್ರೆ ನಾವು ಮುಂದಿನ ಕ್ರಮ ತಗೋತೀವಿ ಅಂತಂದ್ರೆ.
ಈಗಲ್ಲ ಸರ್, ನಿಮ್ಗೆ 6 ತಿಂಗಳ ಹಿಂದೆ ಬಂದಿದ್ರಂತ ಅಂದ್ರಲ್ಲ? ಹಾ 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 ಹಾ
ಆಮೇಲೆ ನಾವು ಸರ ಯಾರನ್ನೂ ಇನ್ನೇನು ಮಾಡ್ಬಿಡುದ ಅಂದ್ರೆ ಎಲ್ಲಾರ್ದು GPS photo ತಗೊಂಡ್ರಿ.
ಸರಿ ಸರ್.
ಆತು, ಮುಂದಿನ ವ್ಯವಸ್ಥೆ ಏನಾರ ಮಾಡೋನು, ಇರೋ ವ್ಯವಸ್ಥೆ ಮಾಡೋನು ಅಂತ ಹೇಳಿ ಹೋಗ್ಯಾರ್ರಿ.
ಹ್ಮ್ ಹಾ
ಹೇಳಿ ಆದ ಬಳಿಕ ಲಾಸ್ಟಕ್ಕೊಮ್ಮೆ JCBನ ತೊಗೊಂಬಂದಾರ.
ಅಂದ್ರೆ ಸ್ವತಃ ತಹಸೀಲ್ದಾರ್ ಇರು ಅಂತ ಹೇಳಿ ಇಲ್ಲಿ ಬಂದು ವಿಸಿಟ್ ಮಾಡಿ ಹೋಗಿ ಫೋಟೋಗಳನ್ನು ತಕೊಂಡ ನಂತರ ಸ್ವತಃ ತಹಸೀಲ್ದಾರ್ ಇದನ್ನ ಅಲಕ್ಷ್ಯತನ ಮಾಡಿ ಅವರೇ ಇವತ್ತು ಆಕ್ರಮಣಕಾರಿ ನೀತಿಯನ್ನು ಅನುಸರಿಸಿ ತಾವೇ ಅಧಿಕಾರಿಗಳನ್ನು ಕರ್ಕೊಂಡ್ ಬಂದಿದ್ದಾರೆ ಇದನ್ನೆಲ್ಲ.
ಹಾಂ,
ಹಾ ಸರ್.
ಮತ್ತು ಇನ್ನೊಂದು ಸರ, ಈಗಾಗಲೇ ನಾವು ಸರ ಮನವಿ ಎಲ್ಲರಿಗೂ ಕೊಟ್ಟಿರಿ ಸರ್.
ಹಾ ಸರ್. ಸರಿ ಸರ್.
CM ಹಿಡಿದು ಸಕ್ಕರ್ ಕೊಟ್ಟಿ, ಕಂದಾಯ ಸಚಿವ್ರಿ, ಆಮೇಲೆ ರೀ ನಮ್ಮ ಲೋಕಲ್ MLAಗೂ ಕೊಟ್ಟಿರಿ, AC ಕೊಟ್ಟಿರಿ, DC ಕೊಟ್ಟಿರಿ, ತಹಸೀಲ್ದಾರ್ ಕೊಟ್ಟಿರಿ, ಚೀಫ್ ಆಫೀಸರ್ ಕೊಟ್ಟಿರಿ, ಪ್ರತಿಯೊಬ್ಬರಿಗೆ ಎಲ್ಲರಿಗೂ ಕೊಟ್ಟಿರಿ.
ಹ್ಮ್ ಹ್ಮ್ ಸರಿ ಸರ್. ಹಾ ಹ್ಮ್ ಹ್ಮ್ ಹ್ಮ್
ರಿಟರ್ನ್ ಕೊಳಚೆ ಪ್ರದೇಶ ಅವ್ರಿಗೂ ಕೊಟ್ಟಿರಿ.
ಸರಿ ಸರ್. ಹಾ, ಕೊಳಚೆ ನಿರ್ಮೂಲನಾ ಮಂಡಳಿಗೆ, ಹಾ, ಸ್ಲಂ ಬೋರ್ಡ್ಗೆ.
ಅವ್ರ ಸ್ಲಮ್ ಬೋರ್ಡ್ದಾರ ರೀ, ಅವರ ಒಂದಲ್ಲಿ ಮುನ್ಸಿಪಾಲ್ಟಿಗೆ ಒಂದು ಲೆಟರ್ ಕಳ್ಸಿರ ಅವ್ರು.
ಸರಿ.
ಹಿಂಬರ ಏನು ಕಳ್ಸಿರ ಅಂದ್ರೆ ರೀ, ಅದು ಏನೈತಿ ಅದ್ರ ಸರ್ವೆ ಮಾಡಿ ನಮಗೆ ಕೊಡ್ರಿ, ನಮಗೆ ಕೊಳಚೆ ಪ್ರದೇಶಕ್ಕೆ ಬರ್ತಂದ್ರೆ ನಾವು ಅವ್ರಿಗೆ ಹಕ್ಕುಪತ್ರ ಕೊಡೋ ವ್ಯವಸ್ಥೆ ಮಾಡ್ತೇವೆ ಅಂತ ಅವರು ಅಂದಾರ್ರಿ.
ಹ್ಮ್ ಹ್ಮ್ ಸರಿ ಸರ್.
ಅದನ್ನ ಇವ್ರು ವ್ಯವಸ್ಥೆ ಮಾಡಲಿಲ್ಲ. ಅವ್ರು ಏನು ಮಾಡ್ರಿ, ಒಮ್ಮೆ ಕ್ಲೀನ್ ಮಾಡಿ ಸರ್ವೆ ಮಾಡೋರ್ದಾರ ಕಾಣ್ತೈತ್ರಿ.
ಈಗ ಕ್ಲೀನ್ ಮಾಡಿ ಅಂದ್ರೆ ಅದನ್ನು
ಹಾಂ, ಕ್ಲೀನ್ ಮಾಡಿ ಸರ್ವೆ ಮಾಡಿ ಕೊಡೋರ್ದಾರ.
ಅಲ್ಲಿ ಹೇಳ್ಬೇಕಾಗಿತ್ತಲ್ರಿ ನಾವು.
ಅದನ್ನ ಏನೂ ಹೇಳಿಲ್ಲ ಸರ್ ಅವರು.
ಹಾಂ ರೀ, ಇದು ಹೇಳಿಲ್ಲ.
ಹೇಳಿಲ್ಲ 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 ಹೇಳಿಲ್ಲ.
ಇದು ಮತ್ತೆ ಇನ್ನೊಂದು ಸಾರಿ ಹೇಳಿದ್ರಿ, ಇಲ್ಲಿ ತಾವು ಮಾತಾಡ್ತಾ ಇದ್ರೆ ಮತ್ತೆ ಹೇಳಿದ್ರು ಸರ್. ಈಗ ನಿಮಗೆ ಇದು ಒಂದು ರಾಜಕೀಯ ಪೂರಿತವಾಗಿರ್ತಕ್ಕಂಥ ಘಟನೆ ಅನ್ನುವಂಥದ್ದನ್ನು ನೀವು ಗಮನಕ್ಕೆ ಹೇಳಿದ್ರಲ್ಲ ಸರ್, ಅದು ಯಾವ ಥರ ಆಗಿ ನಿಮಗೆ ಅನಿಸಿದೆ ಸರ್?
ರಾಜಕೀಯ ಒತ್ತಡನೂ ಐತಿ ಸರ, ಮತ್ತು ಅಧಿಕಾರ ಅತಿ ದಬ್ಬಾಳಿಕೆ ಮೂಲಕ ಇದನ್ನ ಅಮಾಯಕರು ಚಲೋ ನಡ್ಯಾರ ಅವ್ರ.
ಹಾ ಸರ್.
ಯಾಕಂದ್ರೆ ಟೈಮಿಂಗ್ ಯಾವ ಡ್ಯೂಟಿ ಟೈಮ್ದಾಗ ಬಂದು ಕೆಲಸ ಮಾಡಂಗಿಲ್ಲ. ಇಂಥ ಅಮಾಯಕರು ಡ್ಯೂಟಿ ಚಲಾಟೊಳಗೆ 5 ಗಂಟೆಗೆ ಬಂದು ಎಲ್ಲಾರು ಬಂದು ಈ ಥರ ಮಾಡ್ತಾರೆ ಇವ್ರು ಇದ್ರ ಇಲ್ರಿ ಲಾಯಕ್ ಅನ್ನೋದು.
ಹ್ಮ್ ಸರ್, ಸಂಜೆ 5 ಗಂಟೆಗೆ ಬಂದಿದ್ರು, ಬೆಳಗಿನ 5 ಗಂಟೆಗೆ ಸರ್?
ಬೆಳಗಿನ 5 ಗಂಟೆಗೆ ರೀ.
ಸರ್ ನೋಡ್ರಿ, ಬೆಳಗಿನ ಸರ್ಕಾರಿ ಕೆಲಸದ ಸಮಯ ಬೆಳಗ್ಗೆ 10 ಗಂಟೆಯಿಂದ 5 ಗಂಟೆವರೆಗೆ. ಆದರೆ ಮಧ್ಯರಾತ್ರಿ ಅಂದರೆ ನಸುಕಿನ ಜಾವ 5 ಗಂಟೆಯಿಂದ ಸುಮಾರು 200 ಜನ ಪೊಲೀಸ್ ಅಧಿಕಾರಿಗಳು ಹಾಗೆ ಉಳಿದ ಆಡಳಿತ ಅಧಿಕಾರಿಗಳು, ಪುರಸಭೆಯ ಅಧಿಕಾರಿಗಳು ಬಂದು ಇವತ್ತು ಧ್ವಂಸ ಮಾಡ್ತಾರಂದ್ರೆ ಸರ್ಕಾರದ ಖುದ್ದು ಅಂದರೆ ಬೇಲಿಯೇ ಎದ್ದು ಹೊಲ ಮೇದಂಥ ಸ್ಥಿತಿ ಇವತ್ತು ರೈತರಿಗೆ. ಇಲ್ಲಿರ್ತಕ್ಕಂಥ ಎಷ್ಟೋ ಜನ ಕೂಲಿ ಕಾರ್ಮಿಕರಿದ್ದಾರೆ, ಕೆಲವು ಜನ ಬಹಳ ಕೂಲಿಯಾಗಿರ್ತಕ್ಕಂಥ ರೈತರಲ್ಲಿ ಹೊಲದಲ್ಲಿ ಕೆಲಸ ಮಾಡೋರು ಕೂಡ ಕೂಲಿ ಆಳುಗಳಿದ್ದಾರೆ. ಇಂಥವ್ರ ಪರಿಸ್ಥಿತಿ ಇವತ್ತು ಅಯೋಮಯವಾಗಿರುವಂಥ ಪರಿಸ್ಥಿತಿ ಇದೆಲ್ಲ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಕಾರಣ ಪೂರ್ವ ನಿಯೋಜಿತವಾಗಿರ್ತಕ್ಕಂಥ ಒಂದು ಯೋಜನೆ ಅನ್ನೋದು ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಹಾಗೆ ನಾವು ಮಾತೆಯರನ್ನು ಮಾತಾಡ್ಸೋಣ, ಅವರು.
AC madam ಅವರು ಕೂಡ, ಅಸಿಸ್ಟೆಂಟ್ ಕಮಿಷನರ್ ಮೇಡಮ್ ಅವರು ಕೂಡ ಅವರಿಗೆ ಭೇಟಿಯಾಗಿ ಈ ಮುಂಚೆ ಈ ಎಲ್ಲ ಜನ ನಿರಾಶ್ರಿತರಿರ್ತಕ್ಕಂಥ ಎಲ್ಲ ತಾಯಂದ್ರು ಅಸಿಸ್ಟೆಂಟ್ ಕಮಿಷನರ್ ಮೇಡಮ್ ಅವ್ರಿಗೆ ಭೇಟಿಯಾಗಿ ಬಂದಾರ. ಅವರು ಅವಾಗ ಭರವಸೆ ಕೊಟ್ಟಿದ್ದಾರೆ, ಇಲ್ಲಮ್ಮ ನೀವು ಇಲ್ಲೇ ಇರಿ, ನಿಮ್ಗೆ ಏನೂ ಮಾಡೋದಿಲ್ಲ, ನಿಮ್ಮನ್ನ ಯಾರು ಏನು ತೆಗೆಯುವುದಿಲ್ಲ, ಅಥವಾ ನಿಮ್ಮ ಮನೆ ಏನು ನಿಮಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರಂತೆ. ಆದರೆ ಈಗ ಬೆಳಗಾಗೋದ್ರಾಗ ಅವ್ರ ಮನೆಯೆಲ್ಲ ಧ್ವಂಸ ಮಾಡಿದಾರೆ. ಏನು ಸ್ಥಿತಿ ಆಗಿದೆ ಅನ್ನೋದನ್ನ ಈಗ ನಾವು ಮಾತೆಯವ್ರ ಜೊತೆ ಮಾತಾಡೋಣ. ಅಮ್ಮವ್ರ, ಏನು ಹೇಳ್ತೀರಿ, ಈ ಸ್ಥಿತಿ ಆಗಿದೆಲ್ಲ ನಿಮಗೆ?
ಸರ್, ನೀವೇ ಕನ್ನಡ ನೋಡ್ತಿರ್ಬೋದು ಸರ್.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಶ್ರುತಿ ಅಂತ.
ಹ್ಞೂ ರೀ, ಸರಿಯಮ್ಮ, ಸರಿ,
ಕೆಂಗೇರಿ ಮಡ್ಡಿಯಲ್ಲಿ, ಲಕ್ಷ್ಮೀನಗರ್ ಕೆಂಗೇರಿ ಮಡ್ಡಿ ಒಳಗೆ 5 ವರ್ಷದಿಂದ ನಾವು ವಾಸವಾಗಿದ್ವಿ.
ಹ್ಞೂ ರೀ,
ಅವಾಗ 5 ವರ್ಷದಿಂದ ನಾವು ಶೆಡ್ ಬಡ್ಕೊಂಡು ನಾವು ಇಲ್ಲಿದ್ವಿ ರೀ.
ಹೌದು,
ಒಂದ್ಸತಿ ಶೆಡ್ ಬಡಿಬೇಕಾದ್ರೆ ಅವ್ರೊಬ್ರು ಬಂದು ಕೇಳಿಲ್ಲ ಅವಾಗ.
ಹ್ಞೂ ರೀ,
ಇವಾಗ ಏಕಾಏಕಿನ ಬಂದು ಬೆಳಗಿನ ಜಾವ ಮಕ್ಕಳಂದ ಮರಿ ಅಂದ ಗಂಡ್ ಗಾಳಿ ಬಿಟ್ಟಿತ್ತು, ಎಲ್ಲ ಥರ ಅದು ಬಿಟ್ಟಿದ್ರು ಕೂಡ ನೋಡ್ದನ JCB, 2 JCB, ಪೊಲೀಸರು, ಲೇಡೀಸ್ ಎಲ್ಲ ಬಂದ್ರು.
ಹ್ಞೂ
ಮಕ್ಕಳಂದನ ಎಲ್ಲಾರನು ಆತಾಗ ಸರಿಸಿ ಭಾಂಡೆ ತಕ್ಕೋತೀವಿ ಅಂತನೂ ವಿಚಾರ ಮಾಡ್ದನ್ ಹಂಗ JCB ಹಚ್ಸಿದ್ದಾರೆ.
ಹ್ಞೂ ಹಾಂ
ತಿನ್ನಾಕ ಊಟ ಇಲ್ಲ, ಹಾಕೊಳಕ್ ಬಟ್ಟೆ ಇಲ್ಲ, ರೇಷನ್ ತೊಗೊಂಬಂದ್ ತಿನ್ಬೇಕಂದ್ರೆ ಎಲ್ಲಾ ತರ ವಸ್ತುನು ಅಲ್ಲೇ ಇದಾವ ಸರ್.
ಹ್ಞೂ ಹಾಂ
ಇವತ್ತಿನವರೆಗೂ 3 ದಿವಸ ಹೊತ್ತಾಯ್ತು, ಒಬ್ಬ ಆಫೀಸರ್ ಕೂಡ ಇಲ್ಲಿ ಬಂದು ಹೆಂಗಮ್ಮ ಏನಂತ ಯಾವ್ದೂ ಕೇಳಿಲ್ಲ.
ಹ್ಞೂ
ನಮ್ಮ ಪರಿಸ್ಥಿತಿ ಏನು ಅಂತ ಹೇಳಿ ಅವ್ರಿಗೆ ಗೊತ್ತಿರ್ಬೇಕು.
ಹ್ಞೂ
ಇವತ್ತಿನ ಸಿದ್ದು ಸರ್ ಕಡೆ ನಾವು ಹೋಗಿ ಬಂದೇವಿ, ಅವ್ರು ಕೂಡ ನಮ್ಗೆ ಭರವಸೆ ಕೊಟ್ರು ಮಾಡೋಣ ಅಂತ, ಪ್ರಯತ್ನ ಮಾಡೋಣ ಅಂತ ಹೇಳಿ.
ಹ್ಞೂ ಹಾಂ ಹ್ಞೂ ಹಾಂ
ಇವತ್ತಿನ ಒಂದು ಪ್ರಯತ್ನ ಇಲ್ಲ. ಅವ್ರು ವಿದೇಶದಲ್ಲಿ ಹೋಗಿದ್ದಾರೆ. ಬಡವ್ರ ಮಕ್ಳು ಇಲ್ಲಿ ಬೀದಿ ಬಿದ್ದೀವಿ, ಅವ್ರು ವಿದೇಶ ಪ್ರಯಾಣ ಮಾಡತ್ತಾರ, ಅವ್ರಿಗೆ ಸರಿ ಅನ್ಸುತ್ತಾನ ನೋಡ್ರಿ ಸರ್. ನಾವು ತಂದಲ್ಲಿ ಅವ್ರ ಅಧಿಕಾರದಲ್ಲಿ ಇದ್ದಾರೆ.
ಸರಿ
ಅವ್ರು ನಾವೇ ಅವ್ರಿಗೆ ಓಟ್ ಹಾಕಿಲ್ಲ ಅಂದ್ರೆ ಅವರೆಲ್ಲ ಅಧಿಕಾರದಿಂದ ಬರ್ತಿದ್ರು.
ಸರಿ
ಇವತ್ತು ನಮ್ಮ ಪರಿಸ್ಥಿತಿ ಬಂದಿದೆಲ್ಲ ಅದಕ್ಕೆ ಅವರೇ ಕಾರಣ.
ಸರಿ,
ಜಿಲ್ಲಾಧಿಕಾರಿ ಮೇಡಮ್ ಕಡೆನೂ ಹೋಗಿದ್ವಿ, ಅವರು ಕೂಡ ಮನವಿ ಮಾಡಿದ್ವಿ, ಅವರು ಕೂಡ ಮಾಡೋಣ ಅಂತ ಹೇಳಿದ್ರು.
ಹಾಂ
ಇವತ್ತೆ ಒಬ್ರು ಅಧಿಕಾರಿ ಆಯ್ತು, ನಮ್ಮ ಪುರಸಭೆದವರಾಯ್ತು, ಯಾರು ಕೂಡ ಇವತ್ತು ಒಬ್ರು ಕೂಡ ಇಲ್ಲಿ ಬಂದು ಹೆಂಗ ಏನಂತ ವಿಚಾರ ಮಾಡಿಲ್ಲ, ಹೆಂಗ್ ಏನ್ ತಿಂದ್ರಿ ಅಂತನೂ ವಿಚಾರ ಮಾಡಿಲ್ಲ.
ಸರಿ,
ನಾವು ಮಕ್ಕಳ ಮರಿ ಎಷ್ಟು ದಿವಸ ಅಂತ ಹಸ್ಕೊಂಡಿರೋಣ ಸರ್?
ಕರೆಕ್ಟ್ ಕರೆಕ್ಟ್, ಹಾಂ ಹಾಂ
ಎಲ್ಲಿ ಮಾಡ್ಕೊಂಡ್ ತಿನ್ಬೇಕು? ಇನ್ನ ಬೇಕಾದಾಗ್ಲಿ ನಾವ್ ಇಲ್ಲೇ ಮಾಡ್ಕೊಂಡ್ ತಿನ್ನೋರು, ಇಲ್ಲೇ ಒಲೆ ಉಡೋರು, ನಾವ್ ಇದೇ ಶೆಡ್ ತೆಗ್ದು ಇಲ್ಲೇ ಬಡ್ಕೊಂಡ್ ತಿನ್ನೋರು.
ಹಾಂ
ಯಾರು ಅಧಿಕಾರಿ ಬಂದ್ರು ನಾವ್ ಇಲ್ಲೇ ಹೇಳೋರು.
ಸರಿ,
ಒಂದು ನಮ್ಗೆ ಅವ್ರು ನ್ಯಾಯ ಕೊಡಿಸ್ಬೇಕು, ಇಲ್ಲ ಅಂದ್ರೆ ಅವ್ರ ಪ್ರಾಣ ಅವ್ರ ಕೈ, ನಮ್ ಪ್ರಾಣ ಅವ್ರ ಕೈಯಲ್ಲಿ.
ಹ್ಞೂ ಸರಿ ಸರಿ,
ಇಷ್ಟು ಮಾತ್ರ ನಾವು ಹೇಳ್ತೀವಿ. ನಮ್ಗೆ ಮಾತ್ರ ಪರಿಸ್ಥಿತಿ ಭಾಳ ಕ್ರಿಟಿಕಲ್ ಮಾಡಿ ಹೋಗಿದ್ದಾರೆ ಸರ್.
ಹಾಂ
ಏಕಾಏಕಿನ ಬಂದು ಒಂದಿನ ನಮ್ಗೆ ಟೈಮ್ ಕೊಟ್ಟಿಲ್ಲ, ಒಂದು ನೋಟಿಸ್ ಕೊಟ್ಟಿಲ್ಲ, ಯಾವ್ದೋ ಥರ ನಮಗೆ ಈ ಥರ ಐತೆ ಅಂತ ಹೇಳಿಲ್ಲ.
ಹ್ಞೂ
ಬಂದ್ರು ಸರ್, ಹೆಂಗ್ ಬಂದ್ರು? ಮಳೆ ಗಾಳಿ ಬಿಟ್ಟಿತ್ತು, ಮನ್ಗಂಡು ಬೆಳಗಿನ ಜಾವ 4 ಗಂಟೆಗೆ ಇಬ್ರು ಪೊಲೀಸರು ಬಂದ್ರು.
ಹ್ಞೂ ಹ್ಞೂ
ಬಂದ್ರು, ನಾವೆಲ್ಲ ಕುತ್ಕೊಂಡಿದ್ವಿ. ಏನಂದ್ರು, ಇಲ್ಲ ಅಮ್ಮ, ಇಷ್ಟು ಎಲ್ಲಾರ ತಗಡು ಶೆಡ್ ಕಿತ್ತಿದವನ್ನ ನೋಡ್ ಹೋಗೋಣ ಅಂತ ಬಂದ್ವಿ ಅಂತ ಅಷ್ಟೇ ಹೇಳಿದ್ರು ಅವ್ರು ಹೊರತಾಗಿ.
ಹ್ಞೂ ಹಾಂ ರೀ,
ಮತ್ತ ಅವ್ರು ನಮ್ಗೇನು ಏಕಾಏಕಿನ JCB ತಗೊಂಬಂದ್ರು, 20 ಮಂದಿ ಪೊಲೀಸರು ಬಂದು, ಲೇಡೀಸ್ ಬಂದು ಏಕಾಏಕಿನೇ ಎಲ್ಲ ಧ್ವಂಸ ಮಾಡುವುದು.
ಸರಿ, ಹ್ಞೂ ಹ್ಞೂ
ಏನ್ ಮಾಡ್ಬೇಕು ಸರ್ ನಾವು? ನಮ್ಗೆ ಅವಾಗ್ಲಾದ್ರೂ ಬಂದಾಗ ಅಮ್ಮ ಇಲ್ಲ 20 ಜನ ಪೊಲೀಸರು ಲೇಡೀಸ್ ಎಲ್ಲ ಬಂದಿದ್ದಾರೆ, ನಿಮ್ ವಸ್ತು ಏನಿದಾವಲ್ಲ ನೀವು ತಕೊಂಡ್ ಇದನ್ನ ಆಗ್ಬಿಡ್ರಿ, ನಾ ಇವಾಗ ನಿಮ್ಗೆ ಒಳಗಿಂದ ಹೇಳಾತಿ ಅಂತ ಒಬ್ರು ಪೊಲೀಸರು ಕೂಡ ಅಂದಿಲ್ಲ.
ಹ್ಞೂ
ಅವ್ರಿಗೆ ಕನಿಕರ ಇಲ್ಲ ಸರ್.
ಸರಿ ಸರಿ
ಅವ್ರಿಗೂ ತರ ಹೆಂಡ್ರು ಮಕ್ಕಳು ಎಲ್ಲ ತರ ಇದಾರಲ್ಲ, ಅಧಿಕಾರದಲ್ಲಿ ಇದಾರಂದ್ರೆ ಅವ್ರು ಏನ್ ಮಾಡಿದ್ದೇನ ಆಟನ?
ಸರಿ ಅಮ್ಮ,
ಬಡವ್ರ ಮಕ್ಕಳಂದ್ರೆ ಅವ್ರಿಗೇನು ಚೆಲ್ಲಾಟ ಆಗ್ಬಿಟ್ಟಿದಾರೆ ಸರ್.
ಸರಿ,
ಇವತ್ತು ಬೇಕಾದಾಗ್ಲಿ ಸರ್, ನಾವು ಮಾತ್ರ ನಮ್ಗೆ ನ್ಯಾಯ ಸಿಗೋ ಮಟ್ಟ ನಾವ್ ಇಲ್ಲೇ ಧರಣಿ ಕೊಡೋರು. ನಾವು ನೋಡ್ತೀವಿ 3 ದಿವಸ ಹೊತ್ತಾಯ್ತು, ಒಬ್ರು ಆಫೀಸರ್ ಕೂಡ ಬಂದಿಲ್ಲ ಇಲ್ಲಿ.
ಹ್ಞೂ
ಏನಾದ್ರೂ ಆಗ್ಲಿ, ಬರ್ಲಿಲ್ಲ ಅಂದ್ರೆ ನಾವ್ ಇಲ್ಲೇ ತರ ಅವರೇ ಆಗ್ಲಿ ಬರ್ಬೇಕು, ನಾವು ಹೋಗೋದಿಲ್ಲ.
ಹ್ಞೂ
ಅವರಾಗ್ಲಿ ನಾವ್ ಇಲ್ಲೇ ಅಡಿಗೆ ಮಾಡ್ಕೊಂಡ್ ತಿಂತೀವಿ, ಇಲ್ಲೇ ನಾವು ಹೊಳ್ ಶೆಡ್ ಬಡ್ಕೋತೀವಿ. ಯಾವ ಆಫೀಸರ್ ಬಂದು ಕೇಳಿಸ್ತಾರಲ್ಲ ಅವ್ ನಾವು ಹೋರಾಡಕ್ಕೆ ರೆಡಿ ಆಗಿದೀವಿ ಸರ್.
ಸರಿ ಸರಿ. ಹಾಂ, ಪ್ರತಿಯೊಂದು ಮನೆಯಲ್ಲಿ ಇರ್ತಕ್ಕಂಥ ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ, ಬಹಳ ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ.
ಇಷ್ಟೇ ಮಾತ್ರ ನಾವು ಹೇಳೋದು.
ಇಂಥವರೆಲ್ಲರೂ ಇಂಥ ರಾತ್ರಿ ಒಳಗೆ ಇನ್ನು ಇದು ಬೇಸಿಗೆ ಸಮರ, ಇದರ ಜೊತೆಗೆ ಮಳೆ ಕೂಡ ಧಾರಾಕಾರ ಮಳೆ ಸುರಿಯುವಂಥ ಸ್ಥಿತಿ, ಗಾಳಿ ಬಿಡುವಂಥ ಸ್ಥಿತಿ. ಇವತ್ತು ಇಂಥ ಪರಿಸ್ಥಿತಿ ಒಳಗೆ ಎಲ್ಲಿರಬೇಕು, ಎಲ್ಲಿ ಮಲಗಬೇಕು, ಎಲ್ಲಿ ಊಟ, ಎಲ್ಲಿ ವಸತಿ, ಇದೆಲ್ಲವೂ ಕೂಡ ಬಹಳಷ್ಟು ಗಂಭೀರವಾದಂಥ ಸ್ಥಿತಿ ನಿಮ್ಮ ಎದುರಿಗೆ ಕಾಣ್ತಾ ಇದೆ. ಇದಕ್ಕೆ ಸಂಪೂರ್ಣವಾದಂಥದ್ದು ನಿರ್ಲಕ್ಷ್ಯ ಇಲ್ಲಿ ಸ್ಥಳೀಯ ಅಧಿಕಾರ ಮತ್ತು ಸ್ಥಳೀಯ ಅಧಿಕಾರಿಗಳು ಹಾಗೆ ಪುರಸಭೆಯ ಅಧಿಕಾರಿಗಳು ಕೂಡ ಎದ್ದು ಕಾಣ್ತಾ ಇದೆ ಅಂತ ಹೇಳ್ತಾ, ಇದಕ್ಕೆ ನ್ಯಾಯ ಕೂಡಲೇ ಸಿಗದೇ ಇದ್ದರೆ ಇದು ಉಗ್ರವಾದ ಹೋರಾಟಕ್ಕೆ ಇಲ್ಲಿ ನಿರಾಶ್ರಿತರು ತಯಾರಾಗಿದ್ದಾರೆ ಅಂತ ಹೇಳ್ತಾ, ಇವರೆಲ್ಲರಿಗೂ ನ್ಯಾಯ ಸಿಗಬೇಕು. ಹಾಗೆ ತಪ್ಪಿತಸ್ಥ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ ಅವರಿಗೆ ಶಿಕ್ಷೆ ಆಗಬೇಕು. ಒಂದು ವೇಳೆ ಅದು ಹೇಳಿದಾರೆ, ಎಲ್ಲ ಜನರ ಕಣ್ಣೀರನ್ನು ಒರೆಸುವಂಥ ಕೆಲಸ ಅವ್ರು ಮಾಡಬೇಕಾಗಿತ್ತು, ಅವರೇ ಕುಳಿತು ತಪ್ಪು ಮಾಡಿದಾರೆ ಅಂದರೆ ಖಂಡಿತವಾಗಿಯೂ ಕೂಡ ಮೇಲಿನ ಅಧಿಕಾರಿಗಳು ಇದು ಕೂಡಲೇ ಎಚ್ಚೆತ್ತುಕೊಂಡು ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕಂತ ಹೇಳ್ತಾ, ನಮ್ಮ ಪ್ರತಿಧ್ವನಿ ವಾಹಿನಿ ಮೂಲಕ ಈ ಒಂದು ನ್ಯಾಯವನ್ನು ಕೊಡಿಸುವಂಥ ಕೆಲಸ ನಿರಂತರವಾಗಿ ಮಾಡ್ತಾ ಇದೆ. ನಾವು ಸದಾಕಾಲ ನಿಮ್ಮ ಜೊತೆಗೆ, ನಮ್ಮ ಪ್ರತಿಧ್ವನಿ ವಾಹಿನಿ ನಮಗೆ ಬೆನ್ನೆಗಾವಲಾಗಿ ನಿಂತು ನಮಗೆ ನ್ಯಾಯ ಸಿಗುವವರೆಗೂ ಕೂಡ ನಿಮ್ಮ ಜೊತೆಗೆ ಇರ್ತಾ ಇದೆ ಅಂತ ಹೇಳ್ತಾ.